Hi, hello, ನಮಸ್ಕಾರ ಎಲ್ಲರಿಗೂ. Shritej Kannada ವ್ಲಾಗ್ಸ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸೊ ನಾನಿವತ್ತು ನಿಮ್ಮ ಜೊತೆಗೆ ಒಂದು ಅದ್ಭುತವಾದಂಥ ರೆಮಿಡಿನ ಶೇರ್ ಮಾಡ್ಕೊಳಕತ್ತೀನಿ. ಇದರಿಂದ ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಅಥವಾ ನಿಮಗೆ ದಟ್ಟವಾದ ಕೂದಲು ಅಥವಾ ಉದ್ದವಾದ ಕೂದಲು ಬೇಕು ಅಂತಂದ್ರೆ ಈ ಹೇರ್ ಪ್ಯಾಕನ್ನು ನೀವು ಟ್ರೈ ಮಾಡ್ಬೋದು. ಇದು ಮೆಹಂದಿ ಪ್ಯಾಕ್ ಐತ್ರಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ ನೋಡೋಂಬರ್ರಿ. ಇಲ್ಲಿ ನೋಡ್ರಿ, ಅಲೋವೆರಾ, ದಾಸವಾಳ ಹೂವು, ಮೊಟ್ಟೆ, ಮೆಹಂದಿ. ಮೆಹಂದಿ ಪ್ಯಾಕೆಟ್ ನಾನು ಇಲ್ಲಿ ನುಪುರ ತೊಗೊಂಡೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ತೊಗೋಬೋದು. ಆಮೇಲೆ ಕಾಫಿ ಡೆಕಾಕ್ಷನ್ ಇದೆ. ಕಾಫಿನ ಕುದಿಸ್ಬಿಟ್ಟು ತೊಗೊಂಡಿನಿ ನಾ ಇಲ್ಲಿ. ನಿಮಗೆ ಕಾಫಿ ಇಲ್ಲ ಅಂತಂದ್ರೆ ನೀವು ಟೀ ಪೌಡ್ರ್ ಇರುತ್ತಲ್ಲ, ಟೀ ಪೌಡ್ರ್ ಕೂಡ ಕುದಿಸಿ ತೊಗೊಳ್ಬೋದು ರೀ. ಈ ಅಲೋವೆರಾದಿಂದ ನಮಗೇನು ಯೂಸ್ ಐತಪ್ಪ ಅಂದ್ರೆ ಕೂದಲು ಬೆಳವಣಿಗೆಗೆ, ಆಮ್ಯಾಗ ದಾಸವಾಳ ಕೂದಲು ಬೆಳವಣಿಗೆಗೆ ಸಹಾಯಕ ಆಗ್ತೈತೆ ರೀ. ಆಮ್ಯಾಗ ಕಾಫಿದಿಂದ ಕೂದಲು ಹೊಳಿತಾವ ಮತ್ತು ಸ್ಮೂತ್ ಆಗ್ತವೆ. ಮತ್ತು ಮೊಟ್ಟೆಯಿಂದ ಏನಾಯ್ತಪ್ಪ ಅಂತಂದ್ರೆ ಅದು ಕೂದಲು ಉದುರೋದನ್ನು ಕಡಿಮೆ ಮಾಡ್ತೈತೆ ನೋಡ್ರಿ. ಅಲೋವೆರಾದೊಳಗೆ ಆ್ಯಂಟಿ ವೈರಲ್ ಗುಣ ಇರೋದ್ರಿಂದ ಅದು ಕೂದಲು ಉದ್ದ ಬೆಳ್ಯಾಕ ಸಹಾಯಕ ಆಗ್ತೈತೆ ರೀ ನಮಗೆ. ಆಮ್ಯಾಗ ದಾಸವಾಳ ಒಳಗೆ ಕ್ಯಾಲ್ಸಿಯಂ ಇರುತ್ತೆ, ಥಯೋಮಿನ್ ಇರುತ್ತೆ, ಕಬ್ಬಿಣ ಇರುತ್ತೆ, ಅದು ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ಸಹಾಯಕ ಆಗ್ತೈತೆ ನೋಡ್ರಿ. ಇವೆಲ್ಲನೂ ಕೂಡಿಸಿ ಒಂದು ಮೆಹಂದಿ ಪ್ಯಾಕ್ ರೆಡಿ ಮಾಡಿ ಹಚ್ಕೊಂಡ್ರೆ ನಿಮ್ಮ ಕೂದಲು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಕಾಫಿ ಪೌಡ್ರನ್ನ ಕುದಿಸ್ಕೊಳಕತ್ತೀನಿ. 2 ಟೇಬಲ್ ಸ್ಪೂನ್ ಕಾಫಿ ಪೌಡ್ರ್ ಹಾಕ್ಕೊಂಡು ಒಂದು 5 ನಿಮಿಷ ಅಥವಾ 10 ನಿಮಿಷ ಕುದಿಸ್ಕೊರಿ. ಈ ಥರ ಕುದಿಸ್ಬಿಟ್ಟು ಅದನ್ನು ಆರಾಕ್ಬಿಟ್ರಿ. ಆರಿದ ನಂತರ ನೀವು ಮೆಹಂದಿ ಒಳಗೆ ಹಾಕಿ ಕಲಸ್ಬೇಕ್ರಿ. ಇಲ್ಲಿ ನಾನು ಅಲೋವೆರಾ ಜೆಲ್ ತೊಗೊಂಡೀನಿ. ಅಲೋವೆರಾ ಸಿಪ್ಪೆ ತೆಗೆದುಬಿಟ್ಟು ಅದಕ್ಕೆ ಜೆಲ್ ಹಾಕಿದ್ದೀನಿ ಮಿಕ್ಸ್ ಮಾಡೋಕೆ. ಆಮೇಲೆ ದಾಸವಾಳ ಹೂ ಹಾಕ್ಕೊಂಡೀನಿ ಎರಡು. ಅವೆರಡೂ ಹಾಕಿ ಇದನ್ನು ಪೇಸ್ಟ್ ರೆಡಿ ಮಿಕ್ಸ್ ಮಾಡಿ ಪೇಸ್ಟ್ ರೆಡಿ ಮಾಡ್ಬೇಕ್ರಿ. ಈ ಏನದು ಅಲೋವೆರಾ ಇರ್ತೈತಲ್ಲ, ಇದನ್ನು ಡೈರೆಕ್ಟ್ಲಿ ನೀವು ತಲೆಗೆ ಅಪ್ಲೈ ಮಾಡಿದರೆ ಒಬ್ಬೊಬ್ಬರಿಗೆ ಪಿಂಪಲ್ಸ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಹಿಂಗೆ ಮೆಹಂದಿ ಒಳಗೆ ಹಾಕಿ ನೀವು ಅಪ್ಲೈ ಮಾಡಿಕೊಂಡ್ರೆ ಹೇರ್ ಕೇರ್ ಚೆನ್ನಾಗಿರ್ತೈತೆ ನೋಡಿರಿ. ನಿಮ್ಮ ಹೇರ್ ಫಾಲ್ ಸಮಸ್ಯೆನೂ ನಿವಾರಣೆ ಆಗ್ತೈತೆ ರೀ. ಈಗ ಹೇರ್ ಇದು ರೆಡಿ ಆಯ್ತು ರೀ ಇದು ಪೇಸ್ಟ್. ಈ ಪೇಸ್ಟನ್ನು ನಾವು ಮೆಹಂದಿ ಒಳಗೆ ಹಾಕಿ ಅಪ್ಲೈ ಮಾಡ್ಕೊಬೋದು ರೀ. ಇದು ಹೇರ್ ಪ್ಯಾಕ್ ನೀವು 15 ಡೇಸ್ಗೊಮ್ಮೆ ಆದರೂ ಯೂಸ್ ಮಾಡ್ಕೋಬೇಕು ರೀ. ಒಂದು ಸಾರಿ ಯೂಸ್ ಮಾಡಿ ಬಿಟ್ರೆ ಅಂತಂದ್ರೆ ಅದು ಯೂಸ್ ಆಗೋದಿಲ್ಲ. ಡೈಲಿ 15 ಡೇಸ್ಗೆ ಇಲ್ಲ ವಾರಕ್ಕೊಮ್ಮೆ ಆದರೂ ನೀವು ಏನು ಮಾಡ್ಕೋಬೇಕು, ಇದನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಹೇರ್ ಚೆನ್ನಾಗಿರುತ್ತೆ. ನಾ ಈಗಿಲ್ಲೇ ಎಗ್ ವೈಟ್ ಹಾಕ್ಕೊಳಕತ್ತೀನಿ ನೋಡಿರಿ. ಎಗ್ ವೈಟ್ ಹಾಕೋದ್ರಿಂದ ಏನಾಕತಿ, ಕೂದಲಿಗೆ ಹೊಳಪು ಬರ್ತೈತೆ ನೋಡಿರಿ. ಕೂದಲ ಬಿಸಿಲಿಗೆ ಹೊಂಟ್ರೆ ಮಿಂಚ್ತಾವೆ ನೋಡಿರಿ. ಮತ್ತು ಇದರಿಂದ ಹೇರ್ ಫಾಲ್ ಸಮಸ್ಯೆ ಕೂಡ ಕಡಿಮೆ ಆಗ್ತೈತೆ ರೀ. ಅಂದ್ರೆ ಕೂದಲು ಉದುರೋದಕ್ಕೆ ಸಹಾಯಕ ಆಗ್ತೈತೆ ರೀ, ಅದು ಕಡಿಮೆ ಮಾಡ್ತೈತೆ ರೀ ಅಂಟಿದು. ಇದು ಎಲ್ಲೋ ಹಾಕೋದ್ರಿಂದ ಸ್ಮೆಲ್ ಬರುತ್ತೆ, ಅದಕ್ಕೆ ಎಲ್ಲೋ ಹಾಕಬೇಡ್ರಿ, ವೈಟ್ ಅಷ್ಟೇ ಯೂಸ್ ಮಾಡಿರಿ. ಅದಕ್ಕೆ ನಾನೀಗ ಅಲೋವೆರಾ ಮತ್ತು ದಾಸವಾಳ ಪೇಸ್ಟ್ ಹಾಕ್ಕೊಳಕತ್ತೀನಿ. ಆಮೇಲೆ ಕಾಫಿ ಪೌಡ್ರ್ ಕುದಿಸ್ಬಿಟ್ಟು ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡೀನಿ. ಕಾಫಿ ಇಲ್ಲಾಂದ್ರೆ ನೀವು ಟೀ ಪೌಡ್ರ್ ಕೂಡ ಯೂಸ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊರಿ.
ಈಗ ರೆಡಿ ಆಯ್ತು ನೋಡ್ರಿ ನಮ್ಮದು ಮೆಹಂದಿ ಪ್ಯಾಕ. ಈ ರೆಮಿಡಿ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಪ್ಪದೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ನಾನು ಈ ವಿಡಿಯೋ ನೋಡಕತ್ತಿರಲ್ಲ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ರೀ. ಇದನ್ನು ನೀವು ಅಪ್ಲೈ ಮಾಡಿಬಿಟ್ಟು 2 ಅವರ್ಸ್ ಬಿಟ್ಟು ವಾಶ್ ಮಾಡ್ಬೇಕು ರೀ. ಅಂದ್ರೆ ನಿಮ್ಮ ಕೂದಲು ಚೆನ್ನಾಗಿರ್ತೈತೆ ನೋಡಿರಿ. ಇದನ್ನು ಕಲಸಿದ ಮೇಲೂ 1-2 ಅವರ್ಸ್ ನೆನೆಯಕ್ಕೆ ಬಿಡ್ರಿ. ನೆನೆಯಕ್ಕೆ ಬಿಟ್ಟ ನಂತರ ನೀವು ಹೇರಿಗೆ ಹಚ್ಚಿದ ಮೇಲೂ 2 ಅವರ್ಸ್ ಬಿಟ್ಟು ನೀವು ವಾಶ್ ಮಾಡ್ಕೋಬೇಕ್ರಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you ರೀ. ಟೇಕ್ ಕೇರ್, ಬಾಯ್ ಬಾಯ್ ರೀ.